Hi guys, welcome back to my channel Kavana's Vlogs. ನಾನಿವತ್ತು ಹೊಸ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ವಿ. ನವರಾತ್ರಿಯ ಮೊದಲನೇ ದಿನ. ನಿನ್ನೆ ತಾನೇ ನಮ್ಮನೇಲಿ ಪಕ್ಷ ಮಾಡಿದ್ವಿ. ನಿನ್ನೆ ಸಂಡೇ ಪಕ್ಷ ಮುಗೀತು, ನಿನ್ನೆ ನೈಟು. ಸೊ ಅದೆಲ್ಲ ಹಬ್ಬದೆಲ್ಲ ಕೆಲಸ ಇರುತ್ತಲ್ಲ, ಹಬ್ಬದ ಕೆಲಸ ಎಲ್ಲ ಮುಗೀತು. ಪಾತ್ರೆ ತೊಳೆಯೋದಾಗಿರ್ಬೋದು, ಮನೆ ಕ್ಲೀನಿಂಗ್ ಆಗಿರ್ಬೋದು, ಎಲ್ಲ ಮುಗೀತು. ಇವಾಗ ಸ್ನಾನ ಮಾಡ್ಕೊಬಂದು ಬತ್ಲು ಬಾತ್ರೂಮ್ಗಳೆಲ್ಲ ತೊಳೆದು, ಇವಾಗ ದೇವ್ರ ಸಾಮಾನು ತೊಳೆದು, ದೇವ್ರ ಮನೆ ಒರೆಸಿ, ದೇವ್ರ ಸಾಮಾನು ಜೋಡಿಸಿ, ಪ್ರಸಾದ ಮಾಡಿ ನೈವೇದ್ಯಕ್ಕೆ ಇಡಬೇಕು. ಹಾಗೆ ಸಂಜೆ ಹಾಸ್ಪಿಟಲ್ ಕೂಡ ಹೋಗೋದಿದೆ. ನೋಡ್ಬೇಕು ಎಷ್ಟು ಬೇಗ ಆಗುತ್ತೆ ಅಂದರೆ. Time almost two o'clock ಆಗಿಬಿಟ್ಟೈತೆ. ಹಬ್ಬ ಇಲ್ಲ ಅಂದಿದ್ರೆ ಬೇಗನೆ ಎದ್ದು ಮಾಡ್ಕೋತಿದ್ದೆ. ಹಬ್ಬದ ಕೆಲಸ ಇರುತ್ತಲ್ಲ, ಲೇಟ್ ಆಗುತ್ತೆ. ಆದರೆ ನವರಾತ್ರಿ ಪೂಜೆ ಆಲ್ಮೋಸ್ಟ್ ಬೇಗನೆ ಮಾಡ್ತಿದ್ವಿ. ನೈಟು ಮನೆಯೆಲ್ಲ ಗಲೀಜಾಗಿರುತ್ತೆ, ಪಾತ್ರೆ ತುಂಬ ಇರುತ್ತೆ, ಅದರಿಂದ ಲೇಟ್ ಆಯ್ತಷ್ಟೆ. ಸೊ ಬನ್ನಿ, ಈ ದಿನ ಹೇಗೋಗುತ್ತೆ ಅಂತ ನೋಡೋಣ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟವಾದ ದಯವಿಟ್ಟು Kavana's Vlogs ಅನ್ನೋದು ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ನಾನು ಕೂಡ ರೆಡಿ ಆದೆ. ಇವಾಗ ಮೊದಲಿಗೆ ದೇವ್ರ ಮನೆ ಒರೆಸ್ಕೊಬಿಡ್ತೀನಿ. ದೇವ್ರ ಮನೆ ಒರೆಸ್ಕೊಂಡ್ರೆ ದೇವ್ರ ಸಾಮಾನು ಬೇಗ ಬೇಗ ತೊಳ್ಕೊಬೋದು. ಸೊ ಬನ್ನಿ ಫ್ರೆಂಡ್ಸ್.
ಮೊದಲು ನಾನು ದೇವ್ರ ಮನೆ ಒರೆಸ್ಕೊಳ್ಳೋಣ ಅಂದ್ಕೊಂಡು ದೇವ್ರ ಮನೆ ಓಪನ್ ಮಾಡ್ತಾಯಿದ್ದೀನಿ. ಏನು ಗೊತ್ತಾ, ನಾನು ಭಾನುವಾರ ಅಲ್ವಾ ಹಬ್ಬ ಆಗಿದ್ದು, ಪಿತೃಪಕ್ಷ ಆಗಿದ್ದು, ನಾನು ಶನಿವಾರನೇ ಎಲ್ಲ ತೊಳೆದು ಜೋಡಿಸಿ ಇಟ್ಕೊಬಿಟ್ಟಿದ್ದೆ. ಫುಲ್ಲು ಗೋಡೆ ತಗೊಂಡು ಹಿಡ್ದು ಬಾಗಿಲು ಎಲ್ಲನೂ ನೀಟಾಗಿ ನಾನು ಸೋಪ್ ಹಾಕ್ಬಿಟ್ಟು ಉಜ್ಜಿ ಉಜ್ಜಿ ಒರ್ಸೋದು. ನಾನು ಸೋಪ್ ಆಯಿಲ್ ಇರುತ್ತಲ್ಲ ಲಿಕ್ವಿಡು, ಅದರಲ್ಲಿ ಹಾಕಿದ್ರೆ ನೀಟಾಗಿ ಹೋಗುತ್ತೆ, ಗಲೀಜೇನೂ ಇರೋದಿಲ್ಲ. ನೆಲ ಎಲ್ಲನೂ ನಾರು ಹಾಕ್ಕೊಂಡು ಉಜ್ಜಿಬಿಡ್ತೀನಿ, ನೀಟಾಗಿ ಕ್ಲೀನಾಗಿಬಿಡುತ್ತೆ. ಮತ್ತೆ ನೆಕ್ಸ್ಟ್ ಡೇ ಎತ್ಕೊ ಎತ್ತಬೇಕು ಅಂದರೆ ಸ್ವಲ್ಪ ಹಿಂಸೆ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ, ನವರಾತ್ರಿ ಇರೋದ್ರಿಂದ. ನಾವು ಪ್ರತಿ ಸಲ ನವರಾತ್ರಿ ನಾವು ಇದೇ ರೀತಿ ಮಾಡೋದು. ಪಕ್ಷ ಆಗಿದ್ದ ನೆಕ್ಸ್ಟ್ ಡೇಗೆ ನವರಾತ್ರಿ ಬಿಡೋದ್ರಿಂದ ಪಕ್ಷಕ್ಕೂ ತೊಳೆದಿರ್ತೀವಿ, ಹಾಗೆ ನವರಾತ್ರಿಗೂ ತೊಳಿತೀವಿ. ಮೊದಲಿಗೆ ನಾನು ದೇವ್ರ ಮನೆಯಲ್ಲಿರುವಂಥ ದೇವ್ರ ಸಾಮಾನೆಲ್ಲ ಎತ್ತಿ ಒಂದು ಪಾತ್ರೆಗೆ ಹಾಕೋಬಿಡ್ತೀನಿ. ದೇವ್ರ ಸಾಮಾನು ಯಾವ್ಯಾವ ತೊಳಿಬೇಕು ಅನ್ನೋದನ್ನು ನೋಡಿಕೊಂಡು ಹಾಕೋಬಿಡ್ತೀನಿ. ಅದಾಗಿದ ನಂತರ ಏನು ಗೊತ್ತಾ, ನೀವು ಫಸ್ಟು ದೇವ್ರ ಮನೆ ಒರೆಸ್ಬೇಕಾದ್ರೆ ದೇವ್ರ ಮನೇಲಿರುವಂಥ ಸಾಮಾನೆಲ್ಲ ಫಸ್ಟು ಹೊರಗಡೆ ಇಟ್ಬಿಡಬೇಕು. ಆವಾಗ ನೀಟಾಗಿ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋಕೆ ಸರಿ ಹೋಗುತ್ತೆ. ದೇವ್ರ ಸಾಮಾನು ಅಲ್ಲಲ್ಲೇ ಇಟ್ ಇರ್ತಿದ್ರೆ ತುಂಬಾ ಹಿಂಸೆ ಆಗ್ಬಿಡುತ್ತೆ ನಮಗೆ. ದೇವ್ರ ಮನೆ ಎಲ್ಲ ಒರ್ಸೋದಕ್ಕೆ ಅಲ್ಲಲ್ಲಿ ಎತ್ತಿ ಎತ್ತಿ ಒರೆಸ್ಬೇಕಂದ್ರೆ ಹಿಂಸೆ ಆಗ್ಬಿಡುತ್ತೆ. ನಾನು ನೋಡಿ, ಇದು ಮರಿಯಮ್ಮನ ಫೋಟೋ ಅಂದ್ಬಿಟ್ಟು ಇನ್ನಿದ್ದಿದ್ದು ಎಲ್ಲ ಸಾಮಾನು ಕೂಡ ಹೊರಗಡೆ ತೆಗೆದುಬಿಡ್ತೀನಿ. ತೆಗ್ದು ನೀಟಾಗಿ ಒರೆಸಿದ ನಂತರ ನಾನು ಸ್ವಲ್ಪ ಒಣಗು ಒಣಗುತ್ತಲ್ಲ, ಆವಾಗ ನೀಟಾಗಿ ಎಲ್ಲನೂ ಜೋಡಿಸ್ಬಿಡ್ತೀನಿ. ಆವಾಗ ಈಸಿ ಆಗುತ್ತೆ, ಬೇಗ ಬೇಗನೂ ಆಗುತ್ತೆ, ಕ್ಲೀನ್ ತುಂಬಾ ಕ್ಲೀನಾಗೂ ಕೂಡ ಆಗುತ್ತೆ. ನಾನು ಯಾವ ಪ್ರತಿ ಸಲವೂ ನಾನು ಇದೇ ರೀತಿ ಮಾಡೋದು. ನವರಾತ್ರಿಯ ಮೊದಲನೇ ದಿನ ಆಗಿರೋದ್ರಿಂದ ಬೇಗ ಬೇಗ ಮಾಡಬೇಕಿತ್ತು, ಏನು ಮಾಡೋಕ್ಕಾಗಲ್ಲ. ನಿನ್ನೆ ತಾನೇ ಹಬ್ಬ ಎಲ್ಲ ಇತ್ತಲ್ವ. ಹಬ್ಬ ಅಂತಂದರೆ ಗೊತ್ತಿರುತ್ತೆ, ಅದು ನಾನ್ ವೆಜ್ ಎಲ್ಲ ಮನೇಲೇ ಇಟ್ಕೊಂಡು ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ಒಂದು ಕಡೆಯಿಂದ ಫಸ್ಟು ಕ್ಲೀನ್ ಮಾಡಿಬಿಟ್ರೆ ನೆಕ್ಸ್ಟು ನವರಾತ್ರಿ ಪೂಜೆ ನೆಮ್ಮದಿಯಾಗಿ ಮಾಡ್ಕೊಳಕ್ಕೆ ಶುರು ಆಗುತ್ತೆ. ಸ್ವಲ್ಪ ಸಂಜೆ ಆದರೂ ಪರವಾಗಿಲ್ಲ ಅಂದ್ಕೊಂಡು ನಾನು ಬೆಳಗ್ಗೆನೇ ನಾನು ಅಮ್ಮ ಇಬ್ಬರು ಸೇರ್ಕೊಂಡು ನೀಟಾಗಿ ಒಂದು ಕಡೆಯಿಂದ ಮನೆಯೆಲ್ಲ ಕ್ಲೀನ್ ಮಾಡಿದ್ವಿ. ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತುಂಬ ರಾಶಿ ರಾಶಿ ಬಿದ್ದಿತ್ತು. ಪಾತ್ರೆ ಎಲ್ಲ ತೊಳೆದು ಮನೆ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಎಲ್ಲ ಮುಗಿದ ನಂತರ ನಾನು <clears throat> ಬಟ್ಲುಗಳ್ನು ಕೂಡ ನೀಟಾಗಿ ತೊಳೆದು ಬಿಡ್ತೀವಿ. ಯಾಕೆಂದರೆ ಹಬ್ಬದ್ದೆಲ್ಲ ಗಲೀಜಿರುತ್ತಲ್ಲ ಅಂದ್ಕೊಂಡು ಬಟ್ಲು ಬಾತ್ರೂಮು ಎಲ್ಲನೂ ನೀಟಾಗಿ ತೊಳೆದು ಬಿಡ್ತೀವಿ. ತೊಳೆದು ಸ್ನಾನ ಮಾಡಿದ ನಂತರ ನಾನು ಫಸ್ಟು ದೇವ್ರ ಮನೆ ಕ್ಲೀನ್ ಮಾಡ್ಕೊಬಿಡ್ತೀನಿ. ಕ್ಲೀನ್ ಮಾಡಿಕೊಂಡು ಅದಾಗಿದ ನಂತರ ನಾನು ದೇವ್ರ ಸಾಮಾನು ತೊಳ್ಕೊಂಬಂದರೆ ಬೇಗ ಬೇಗ ನಾನು ಜೋಡಿಸ್ಕೊಳ್ಳೋಕೆ ಸರಿ ಹೋಗುತ್ತೆ. ಅಮ್ಮ ಹೊಸ್ಲಿಗೆಲ್ಲ ಕುಂಕುಮ ಇಟ್ಕೊಡ್ತಾರೆ, ಒಳಗಡೆ ಹೊರಗಡೆ ಎಲ್ಲ ಬೇಗ ಬೇಗ ಆಗುತ್ತೆ. ಹಾಗೆ ಪ್ರಸಾದ ಕೂಡ ಮಾಡಿ ನಾನು ಪ್ರತಿ ಸಲನೂ ಒಂಬತ್ತು ದಿವಸನೂ ಕೂಡ ನಾನು ಏನಾದರೂ ನನ್ನ ಕೈಲಿ ಆಗಿದ್ದು ಪ್ರಸಾದ ಮಾಡಿ ಇಡ್ತೀನಿ. ಮೊದಲನೇ ದಿವಸ ತುಪ್ಪದಿಂದ ಪ್ರಸಾದ ಮಾಡಬೇಕು ಅಂತಿತ್ತು. ನಾನು ಬಂದು ಶಾವಿಗೆ ಪಾಯಸ ಮಾಡಿದೆ, ಅಂದರೆ ಹಾಲು ಪಾಯಸ ಅಂತಾರಲ್ಲ ಅದನ್ನು ಮಾಡಿದೆ. ಅಂದರೆ ಮೊದಲೇ ಫೋಟೋವನ್ನು ಕೂಡ ನಾನು ಏನು ಮಾಡ್ತೀನಿ ಗೊತ್ತಾ, ಫೋಟೋದಲ್ಲಿರೋ ಕುಂಕುಮ ಎಲ್ಲನೂ ಮೊದಲೇ ಈ ರೀತಿ ಒಂದು ಬಟ್ಟೆಲಿ ಒರೆಸಿಟ್ಬಿಟ್ರೆ ಆಮೇಲೆ ನಿಮ್ಮ ನಿಮ್ಗೆ ಒರೆಸೋದಕ್ಕೆ ಫುಲ್ಲು ಅರ್ಶಿನ ಅರ್ಶಿನ ಸಿಗೋದಿಲ್ಲ. ಮೊದಲೇ ಫಸ್ಟು ನೀಟಾಗೆಲ್ಲ ಎತ್ಕೊಂಡು ಗಲೀಜೆಲ್ಲನೂ ಫಸ್ಟ್ ತೆಕ್ಕೊಡ್ಬೇಕು. ಅಂದರೆ ಅರ್ಶಿನ ಕುಂಕುಮ ಇರುತ್ತಲ್ಲ ಎಲ್ಲ ಒಂದು ರೌಂಡು ಲಿಕ್ವಿಡ್ ಹಾಕ್ಕೊಂಡು ಒರೆಸ್ಕೊಂಡು ಬಂದುಬಿಟ್ರೆ ಕ್ಲೀ ಆಲ್ಮೋಸ್ಟ್ ಕ್ಲೀನ್ ಆಗಿಬಿಡುತ್ತೆ. ನಾನು ಮೂರು ಸಲ ದೇವ್ರ ಮನೆ ಒರೆಸ್ತೀನಿ, ಒಂದು ಸಲ ಲಿಕ್ವಿಡ್ ಹಾಕ್ಕೊಂಡು ಒರೆಸ್ತೀನಿ, ಇನ್ನೆರಡು ಸಲ ನಾರ್ಮಲ್ ಚೆನ್ನಾಗಿರೋ ಫುಲ್ ಏನೂ ಆಗದೆ ಇರುವಂಥ ಪ್ಲೈನ್ ನೀರಲ್ಲಿ ಒರೆಸ್ತೀನಿ. ಆವಾಗ ಸೋಪು ನೀರು ಇರೋದಿಲ್ಲ, ಹಾಗೆ ಗಲೀಜು ಕೂಡ ಇರೋದಿಲ್ಲ, ಕ್ಲೀನ್ ಆಗುತ್ತೆ ದೇವ್ರ ಮನೆ. ನೀವು ನೋಡ್ಬೋದು, ನೀವು ಕೂಡ ಟ್ರೈ ಮಾಡಿ ಲಿಕ್ವಿಡ್ ಹಾಕ್ಕೊಂಡು ದೇವ್ರ ಮನೆ ಒರೆಸಿ ನೋಡಿ, ಪಳ ಪಳ ಅಂತಿರುತ್ತೆ, ತುಂಬಾ ಚೆನ್ನಾಗಿ ಶೈನಿಂಗ್ ಕೂಡ ಬರುತ್ತೆ. ಹಾಗೆ ತುಂಬಾ ಕ್ಲಿಯರ್ ಅನಿಸುತ್ತೆ, ಗಲೀಜು ಗಲೀಜು ಅನ್ಸಲ್ಲ, ಎಲ್ಲೂ ಅಂಟಂಟು ಅನ್ಸೋದಿಲ್ಲ, ತುಂಬ ಕ್ಲೀನ್ ಅನಿಸುತ್ತೆ. ನಾನು ದೇವ್ರ ಮನೆ ಒರ್ಸೋಕ್ಕೆ ಅಂತಲೇ ಸಪ್ರೇಟ್ ಬಟ್ಟೆ ಇಟ್ಟಿರ್ತೀನಿ, ಎರಡು ಬಟ್ಟೆ ಇರ್ತಿ ಇಟ್ಟಿರ್ತೀನಿ. ದೇವ್ರ ಮನೆ ಈ ರೀತಿ ದೇವ್ರ ಮನೆ ಫುಲ್ಲು ಕ್ಲೀನ್ ಮಾಡಬೇಕಾದ್ರೆ ಒಂದು ಸಪ್ರೇಟ್ ಬಟ್ಟೆ ಅಂತ ಇಟ್ಟಿರ್ತೀನಿ. ಹಾಗೆ ದೇವ್ರ ಸಾಮಾನು ಒರ್ಸೋದಕ್ಕೆ ಅಂತ ಸಪ್ರೇಟ್ ಬಟ್ಟೆ ಇಟ್ಟಿರ್ತೀನಿ. ಬಕೆಟು ಕೂಡ ಸಪ್ರೇಟ್ ಇಟ್ಟಿರ್ತೀವಿ. ಆ ಬಕೆಟನ್ನು ನಾವು ನಾರ್ಮಲ್ ಯೂಸ್ಗೆಲ್ಲ ತೊಗೊಳ್ಳೋದಿಲ್ಲ. ದೇವ್ರ ಮನೆಗೆ ಅಂದರೆ ದೇವ್ರ ಮನೆಗೆ ಅಷ್ಟೇ ನಾವು ತೊಗೊಳ್ಳೋದು. ಅದರಿಂದ ಸಪ್ರೇಟ್ ಸಪ್ರೇಟ್ ಇಟ್ಬಿಡ್ತೀವಿ. ಅವನ್ನೇನು ಇವಾಗ ನಾನ್ ವೆಜ್ ಮಾಡೋದಾಗ ಮಿಕ್ಸ್ ಮಾಡೋದು ಆ ರೀತಿ ಎಲ್ಲ ಮಾಡ್ಕೊಳ್ಳಲ್ಲ, ಸಪ್ರೇಟ್ ಸಪ್ರೇಟ್ ಇಟ್ಬಿಡ್ತೀವಿ. ಮೊದಲಿಗೆ ನಾನು ಲಿಕ್ವಿಡ್ ಹಾಕ್ಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೊತೀನಿ. ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಸ್ವಲ್ಪ ಕೋಲ್ಡ್ ಇದೆ, ಅದರಿಂದ ವಾಯ್ಸ್ ಸ್ವಲ್ಪ ಡಿಫ್ರೆಂಟಾಗಿ ಬರ್ತಿದೆ. ಸಾರಿ, ಯಾರು ಬೇಜಾರು ಮಾಡ್ಕೋಬೇಡಿ. ಹುಷಾರಿಲ್ದಿದ್ದಾಗ ಏನು ಮಾಡೋಕ್ಕಾಗಲ್ಲ ಅಲ್ವಾ. ನೋಡಿ ನೀಟಾಗೆಲ್ಲ ಕ್ಲೀನ್ ಮಾಡ್ಕೋತೀನಿ. ದೇವ್ರ ಮನೆ ಒಂದು ಒರೆಸ್ಕೊಂಡ್ರೆ ನನಗೆ ಎಲ್ಲರಿಗೂ ದೇವ್ರ ಮನೆ ಒರ್ಸೋದು ಈಸಿ ಇರುತ್ತೆ, ದೇವ್ರ ಸಾಮಾನು ತೊಳೆಯೋದು ಕಷ್ಟ ಇರುತ್ತೆ. ನನಗೆ ದೇವ್ರ ಮನೆ ಒರೆಸೋದೇ ಸ್ವಲ್ಪ ಹಿಂಸೆ ಅನಿಸುತ್ತೆ. ಗೋಡೆ ನೆಲ ಎಲ್ಲ ಉಜ್ಜಿ ಬಾಗಿಲೆಲ್ಲ ಉಜ್ಜಿ ಕ್ಲೀನ್ ಮಾಡೋಷ್ಟೊತ್ತಿಗೆ ತುಂಬಾ ಲೇಟ್ ಆಗುತ್ತೆ ಅನಿಸುತ್ತೆ. ದೇವ್ರ ಸಾಮಾನು ಎಲ್ಲ ಆರಾಮಾಗಿ ಕೂತ್ಕೊಂಡು ನಾನು ತೊಳ್ಕೊಬಿಡ್ತೀನಿ. ನೋಡಿ ಪಟ ಪಟ ಅಂತ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಎರಡರಿಂದ ಮೂರು ಬಾರಿ ಚೆನ್ನಾಗಿ ನಾನು ಸಪ್ರೇಟ್ ಸಪ್ರೇಟ್ ನೀರು ತೊಗೊಂಡು ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಬರ್ತೀನಿ. ಆ ಗೋಡೆ ಎಲ್ಲ ಒರೆಸಾಯ್ತು, ಫೋಟೋ ಎಲ್ಲ ಒಂದು ಫೋಟೋನ ಕೂಡ ಒರೆಸಾಯ್ತು. ಇವಾಗ ಬಾಗಿಲೂ ಕೂಡ ನಾನು ಎರಡೆರಡು ಸಲ ಒರೆಸ್ತೀನಿ, ಎರಡು ಸಲ ನೀರು ತೊಗೊಂಡು. ನನಗೇನು ಗೊತ್ತಾ, ದೇವ್ರ ಮನೆ ಕೆಲಸ ಅಂದರೆ ಫುಲ್ಲು ಕ್ಲೀನ್ ಇರಬೇಕಷ್ಟೇ. ಅರ್ಧಂಬರ್ಧ ಅರ್ಜೆಂಟಾಗಿ ಮಾಡ್ತೀವಿ ಅಂದರೆ ನನಗಾಗಲ್ಲ. ನಂಗೆ ಸ್ವಲ್ಪ ಟೈಮ್ ತೊಗೊಂಡೇ ಮಾಡ್ತೀನಿ ನಾನು. ಆಲ್ಮೋಸ್ಟ್ ಒಂದು ಟೂ ಅವರ್ಸ್ ಆದ್ರೂ ಬೇಕು ದೇವ್ರ ಮನೆ ಒರೆಸಿ, ದೇವ್ರ ಸಾಮಾನು ತೊಳೆಯೋದಕ್ಕೆ ಟೂ ಅವರ್ಸ್ ಆದ್ರೂ ಬೇಕು ನನಗೆ.
ನೋಡಿ ಎಲ್ಲ ಆಯಿತು, ದೇವ್ರ ಮನೆ ಎಲ್ಲ ಕ್ಲೀನ್ ಆಯಿತು. ಇವಾಗ ನಾನು ದೇವ್ರ ಸಾಮಾನು ತೊಳ್ಕೊಬರ್ತೀನಿ. ದೇವ್ರ ಸಾಮಾನು ಸಬೀನ ಹಾಗೆ ಹುಣಸೆಹಣ್ಣು, ರಂಗೋಲಿ ಸೋಪು ಇವು ಮೂರಲ್ಲಿ ನಾನು ತೊಳ್ಕೊಬರೋದು. ನೋಡಿ ಬೆಳ್ಳಿ ಸಾಮಾನು ಸಪ್ರೇಟ್ ಇಟ್ಟಿದ್ದೀನಿ, ಹಿತ್ತಾಳೆ ಸಪ್ರೇಟ್ ಇಟ್ಟಿದ್ದೀನಿ. ನಾನು ದೇವ್ರ ಸಾಮಾನು ತಂದ ತಕ್ಷಣವೇ ನಾನು ಕುಡಿಯೋ ನೀರಲ್ಲಿ ಹಾಕಿ ನೀಟಾಗಿ ಒರೆಸ್ಬಿಡ್ತೀನಿ. ಕುಡಿಯೋ ನೀರಲ್ಲಿ ಒರೆಸಿದ್ರೆ ಬೇಗ ಬೇಗ <clears throat> ಬೇಗ ಅವು ಬ್ಲ್ಯಾಕ್ ಆಗೋದಿಲ್ಲ, ಚೆನ್ನಾಗಿರುತ್ತೆ. ನೋಡಿ ನಮ್ಮ ಲಕ್ಷ್ಮಿನ ಫುಲ್ಲು ನನಗೆ ದೇವ್ರ ಸಾಮಾನು ತೊಳೆದ್ಮೇಲೆ ಪಳ ಪಳ ಅಂತಿರ್ಬೇಕು, ಹಂಗೆ ತೊಳಿಬೇಕು. ಹಂಗೂ ಸಮಾಧಾನ ಆಗಿಲ್ಲ ಅಂದ್ರೆ ಮತ್ತೆ ತೊಳ್ಕೊಬತ್ತೀನಿ ನಾನು. ನೋಡಿ ರೀತಿ ಲಕ್ಷ್ಮಿಗೆ ನಾನು ರೆಡಿ ಮಾಡ್ತಾಯಿದ್ದೀನಿ. ಒಂದೇ ದಿವಸ ಎಲ್ಲ ದೇವ್ರ ಸಾಮಾನು ತೊಳೆದು ದೇವ್ರ ಮನೆ ಒರೆಸಿ ಪೂಜೆ ಮಾಡಬೇಕಂದ್ರೆ ತುಂಬಾ ರಿಸ್ಕ್ ಅನಿಸ್ಬಿಡುತ್ತೆ. ಅದಕ್ಕೆ ನಾನು ಪ್ರತಿ ಸಲನೂ ಕೂಡ ಮೊದಲೇ ಒಂದು ಸಲ ದೇವ್ರ ಸಾಮಾನು ತೊಳೆದು ಜೋಡಿಸಿ ಇಟ್ಕೊಬಿಡ್ತಿದ್ದೆ. ಆದರೆ ನವರಾತ್ರಿ ಅವತ್ತೇ ಮಾಡೋದ್ರಿಂದ <clears throat> ಒಂದೇ ದಿವಸ ಅಲ್ವ ಟೈಮ್ ಇರುತ್ತೆ, ನಮಗೆ ಟೈಮ್ ಇರಲಿಲ್ಲ ಅಲ್ಲ, ಅದರಿಂದ ಅವತ್ತೇ ಮಾಡೋದ್ರಿಂದ ಸ್ವಲ್ಪ ಸ್ಟ್ರೈನ್ ಆಯಿತು, ಏನು ಮಾಡೋಕ್ಕಾಗಲ್ಲ. ಬೇಗ ಬೇಗ ಎಲ್ಲದಕ್ಕೂ ಅರ್ಶಿನ ಕುಂಕುಮ ಇಟ್ಟು ಒರೆಸಿಟ್ಬಿಟ್ಟು ಒರೆಸ್ಬಿಟ್ಟು ಅರ್ಶಿನ ಕುಂಕುಮ ಇಟ್ಬಿಟ್ಟು ಜೋಡಿಸ್ಕೊಂಡೆ. ಅಕ್ಕಿ ಆಗಿ ನೀರನ್ನು ಎತ್ಕೊಂಡ್ರೆ ಕಳ್ಸೋಕ್ಕೆಲ್ಲನೂ ಬೇಗ ಬೇಗ ಅಲ್ಲಲ್ಲೇ ಅಕ್ಕಿ ಒಡೆ ನಾವು ಬಟ್ಟೆ ಒಡೆ ಇಡ್ತೀವಲ್ವ ದೇವ್ರನ್ನ, ಅದರಿಂದ ಅಲ್ಲಲ್ಲೇ ಜೋಡಿಸ್ಕೋಬೋದು. ಕಳಶ ಇಡ್ಬೇಕಾದ್ರೆ ಹುಷಾರಾಗಿ ಇಡಬೇಕು. ಒಂದು ಸಲ ಕಳಶ ಇಟ್ಟು ಪೂಜೆ ಮಾಡಿದ್ಮೇಲೆ ಅದನ್ನು ಆ ಕಡೆ ಈ ಕಡೆ ಸರಿ ಮಾಡೋದು ಆ ರೀತಿಯೆಲ್ಲ ಮಾಡೋದಕ್ಕೆ ಹೋಗ್ಬಾರ್ದು. ನೋಡಿ ಆಲ್ಮೋಸ್ಟ್ ಎಲ್ಲ ಮುಗೀತು. ಒಂದು ಕಡೆಯಿಂದ ನಾನು ನೀಟಾಗೆಲ್ಲ ಇಟ್ಬಿಡ್ತೀನಿ. ಏನು ಗೊತ್ತಾ, ಹಿತ್ತಾಳೆನ ನೀವು ಫಸ್ಟ್ ತೊಳ್ಕೊಬೇಕು. ಹಿತ್ತಾಳೆ ಫಸ್ಟ್ ತೊಳ್ಕೊಂಡು ಒರೆಸ್ಬಿಟ್ರೆ ಹಿತ್ತಾಳೆ ಬೇಗ ಕಪ್ಪಗಾಗ್ಬಿಡುತ್ತೆ, ಕಲೆ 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 ಉಳ್ಕೊಬಿಡುತ್ತೆ. ಬೆಳ್ಳಿ ಪರವಾಗಿಲ್ಲ, ಬೆಳ್ಳಿ ಸ್ವಲ್ಪ ಲೇಟಾಗೆ ಸ್ವಲ್ಪ ನೀವು ತೊಳೆದ್ರೂ ಏನಾಗಲ್ಲ. ಹಿತ್ತಾಳೆ ಸ್ವಲ್ಪ ಬೇಗ ತೊಳ್ಕೊಡ್ಬೇಕು. ತೊಳೆದ ತಕ್ಷಣವೇ ನೀವು ಕುಡಿ ನೀರು ಹಾಕಿ ಒರೆಸಿಬಿಡ್ಬೇಕು, ಇಲ್ಲಾಂದರೆ ಬ್ಲ್ಯಾಕ್ ಆಗುತ್ತೆ, ತಿರ್ಗಾ ತೊಳೆದೇ ಇಲ್ವೇನೋ ಅನ್ನೋ ಥರ ಅನಿಸುತ್ತೆ. ಅದಕ್ಕೆ ಫಸ್ಟೇ ಹಿತ್ತಾಳೆ ಸಪ್ರೇಟ್ ತೊಳ್ಕೊಬಂದ್ಬಿಟ್ಟಿರ್ತೀನಿ, ಸಪ್ರೇಟ್ ತೊಳೆದು ಒರೆಸಿ ಇಟ್ಬಿಡ್ತೀನಿ. ಅದಾಗಿದ ನಂತರ ನಾನು ಬೆಳ್ಳಿ ತೊಳೆದು ಒಟ್ಟಿಗೆ ಎರಡನ್ನೂ ಜೋಡಿಸ್ಕೊತೀನಿ. ಎಲ್ಲ ಆಯಿತು. ಕುಂಕುಮ ಇಟ್ಕೊಂಡು ಸ್ವಲ್ಪ ಟೈಮ್ ಇಲ್ಲದೇ ಇದ್ದಿದ್ದರಿಂದ ಸ್ವಲ್ಪ ಬೇಗ ಬೇಗನೆ ಆಗೋಯಿತು.
ನಾನು
ಕಳಶ ಕೂರ್ಸೋದು ಅದೆಲ್ಲ ನಿಮ್ಮ ಜೊತೆ ವೀಡಿಯೋ ಮಾಡಿ ಶೇರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನಿಮ್ಗೆ ಅದು ಫುಲ್ ವೀಡಿಯೋ ಬೇಕು ಅಂದರೆ ಕೇಳಿ, ನಾನು ನಿಧಾನಕ್ಕೆ ಕಳಶ ಕೂರ್ಸೋದಿರ್ಬೋದು ಪ್ರತಿಯೊಂದನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ. ನೋಡಿ ಆಲ್ಮೋಸ್ಟ್ ಇವತ್ತು ವೈಟ್ ಕಲರ್ ಇದ್ದಿದ್ದರಿಂದ ನಾನು ಕೂಡ ವೈಟ್ ಸೀರೆ ಹಾಕ್ಕೊಂಡೆ, ದೇವ್ರಿಗೂ ಕೂಡ ವೈಟ್ ಹೂವದಿಂದನೇ ಅಲಂಕಾರ ಮಾಡಿದೆ. ನೋಡಿ ನಾನು ರೆಡಿಯಾಗಿದ್ದೀನಿ. ಸೀರೆ ನನಗೆ ಅಷ್ಟೊಂದು, ದಯವಿಟ್ಟು ಯಾರೂ ಕಮೆಂಟ್ಸ್ ಮಾಡಬೇಡಿ ಸೀರೆ ನೀಟಾಗಿ ಉಟ್ಕೊಳ್ಳೋಕೆ ಬರೋದಿಲ್ಲ ನಿಮಗೆ ಅಂತ.
ನಾನು ಎಲ್ಲ ಫುಲ್ಲು ರೆಡಿ ಮಾಡಿಬಿಟ್ಟು ಹೋಗಿ
ಸೀರೆ ಹಾಕ್ಕೊಂಡು ಬಂದು ಪೂಜೆ ಮಾಡ್ತಾಯಿದ್ದೀನಿ. ನೈವೇದ್ಯಕ್ಕೂ ಮ ನೈವೇದ್ಯನೂ ಮಾಡಿ ಇಟ್ಟಿದ್ದೆ, ಶಾವಿಗೆ ಪಾಯಸ ಮಾಡಿದ್ದೆ. ಅದು ವೀಡಿಯೋ ಮಾಡೋದಕ್ಕೆ ಅದಕ್ಕೆ ಆಗಲಿಲ್ಲ, ಬೇಗ ಬೇಗ ಟೈಮ್ ಇಲ್ಲದೆ ಇದ್ದಿದ್ದರಿಂದ ಬೇಗ ಬೇಗ ಮಾಡಿಕೊಂಡೆ. ನನಗೆ ಸೀರೆ ಉಟ್ಕೊಳ್ಳೋದಕ್ಕೆ ಅಷ್ಟು ಪರ್ಫೆಕ್ಟಾಗಿ ಬರೋದಿಲ್ಲ, ದಯವಿಟ್ಟು ಯಾರೂ ನೆಗೆಟಿವ್ ಕಮೆಂಟ್ಸ್ ಮಾಡಬೇಡಿ. ಮತ್ತು ಇನ್ನೊಂದೇನು ಅಂದರೆ ನಾನು ಫ್ರಂಟ್ ಕ್ಯಾಮ್ರಾ ಇಟ್ಬಿಟ್ಟಿದ್ದೆ ವೀಡಿಯೋ ಮಾಡಬೇಕಾದ್ರೆ ಸ್ಟ್ಯಾಂಡಿಗೆ, ಅದರಿಂದ ಅದೊಂದು ನಾವು ರೈಟ್ ಹ್ಯಾಂಡಲ್ಲಿ ಮಾಡೋದೆಲ್ಲ ಲೆಫ್ಟ್ ಹ್ಯಾಂಡ್ ಕಡೆ ತೋರಿಸ್ತೈತೆ. ಯಾರು ದಯವಿಟ್ಟು ಕೆಟ್ಟ ಕಮೆಂಟ್ ಮಾಡಬೇಡಿ. ನಿನ್ನೆ ಲಾಸ್ಟು ವೀಡಿಯೋದಲ್ಲೂ ಹಂಗೆ ಆಗಿದೆ, ಪಿತೃಪಕ್ಷ ವೀಡಿಯೋದಲ್ಲೂ ನಾವು ನಾನು ಕಬಾಬೆಲ್ಲ ಬಲಗೈಲಿ ಕಲಿಸ್ತಿದ್ದೀನಿ, ಅದು ಎಡಗೈಲಿ ಕಲಿಸ್ತಿರೋ ಥರ ಕಾಣಿಸ್ತಿದೆ. ಹಾಗೆ ಪೂಜೆ ಮಾಡೋದು ಎಲ್ಲ ಬಲಗೈಲಿ ಮಾಡೋದು ಎಡಗೈಲಿ ಮಾಡೋ ಥರ ಕಾಣಿಸ್ತಿದೆ. ನೋಡಿ ಇಲ್ಲೂ ಅದೇ ರೀತಿ ಸೇಮ್ ಹಂಗೆ ಕಾಣಿಸ್ತಿದೆ. ನನಗೆ ಇವಾಗ ರಿಯಲೈಸ್ ಆಯಿತು. ನೆಕ್ಸ್ಟ್ ಟೈಮ್ ಮಾಡ್ಬೇಕಾರೆಲ್ಲ ಬ್ಯಾಕ್ ಕ್ಯಾಮ್ರಾ ಇಟ್ಟು ಮಾಡ್ತೀನಿ.
ಬೇಗ ಬೇಗ ಪೂಜೆ ಮಾಡಿ ಹೊರಡಬೇಕಿತ್ತಲ್ಲ, ಅದಕ್ಕೆ ಬೇಗ ಬೇಗ ಪೂಜೆ ಮಾಡ್ತಾಯಿದ್ದೆ. ನಾನು ಪ್ರತಿ ಮಂಗಳವಾರ ಶುಕ್ರವಾರ ಸಾಂಬ್ರಾಣಿ ಧೂಪ ಹಾಕ್ತೀನಿ. ಇವತ್ತು ಸೋಮವಾರ ಆಗಿದ್ದರಿಂದ ನಾನು ಬರೀ ತುಪ್ಪದ ದೀಪ ಅಷ್ಟೇ ಬೆಳಗೋದು. ನಾನು ಪ್ರತಿ ದಿವಸ ಧೂಪ ಹಾಕೋದಿಲ್ಲ, ಮಂಗಳವಾರ ಶುಕ್ರವಾರ ಅಷ್ಟೇ ಹಾಕೋದು ನಾನು. ತುಪ್ಪದ ಗಂಧ ಕಡ್ಡಿ ಬೆಳಗಿ ಅದಾಗಿದ ನಂತರ ಬಾಳೆಹಣ್ಣು ಎಲ್ಲ ಮುರಿತೀವಲ್ಲ, ಅದು ಮುರಿದು ತುಪ್ಪದ ದೀಪ ಬೆಳಗಿ ಕೈ ಮುಗಿದು ಹೋದೆ. ಇದು ನವರಾತ್ರಿ ಹಿನ್ನೆಲೆ ಏನು ಗೊತ್ತಾ, ಒಂಬತ್ತು ದಿವಸ ದೇವಿ ಒಂಬತ್ತು ಅವತಾರ ತಾಳಿ ಅದಾಗಿದ ನಂತರ ಮಹಿಷಾಸುರನ ಸಂಹಾರ ಮಾಡೋದು ಅಂತ. ಆದ್ದರಿಂದ ಒಂಬತ್ತು ದಿವಸನೂ ಒಂಬತ್ತು ಒಂಬತ್ತು ಥರದ ದೇವಿ ರೂಪ ತಾಳೋದು. ಅದರಿಂದ first white colour white colour ಅಂತ ಅಂತಾರೆ, ನೆಕ್ಸ್ಟು ಅದಾಗಿದ ನಂತರ ಬ್ಲೂ ಕಲರು, ಆ ರೀತಿ ಒಂದೊಂದು ಒಂದೊಂದು ಕಲರ್ಸ್ ಇರುತ್ತೆ.
ನೀವು ಕೂಡ
ಏನಾದರೂ ಒಂದು ಸಂಕಲ್ಪ ಮಾಡಿಕೊಂಡು ಈ ರೀತಿ ನವರಾತ್ರಿ ಪೂಜೆ ಮಾಡಿ ನನ್ನ ಪ್ರಕಾರ ನೆರವೇರಿಸ್ತಾರೆ ಅಂತ, ದೇವ್ರು ನೆರವೇರಿಸ್ತಾರೆ ಅಂತ ನಂಬಿಕೆ ಇದೆ. ನೋಡೋಣ, ನಾನು ಒಂದು ಸಂಕಲ್ಪ ಮಾಡ್ಕೊಂಡಿದ್ದೀನಿ, ಅದು ನೆರವೇರಿದ ನಂತರ ನಿಮ್ಮ ಜೊತೆ ನಾನು ಏನು ಮಾಡ್ಕೊಂಡಿದ್ದೆ ಏನಾಯಿತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೋಡಿ, ಪೂಜೆ ಎಲ್ಲ ಆಯಿತು.
ಏನಮ್ಮ ಕನರಣ್ಣ? ಈಗ ಎಂ ಡಿ ಹತ್ರ ತಗೊಂಡೋಗಿ ಸೈನ್ ಮಾಡ್ಸ್ಕೊಂಡ್ ಬಾ. ಎಂ ಡಿನ? ಅವ್ರು ಹೋಗಿ ಅರ್ಧ ಗಂಟೆ ಆಯ್ತಲ್ಲ. ಹ್ಮ್ ನಾನು ಒಂದು ವಾರದಿಂದ ನೋಡ್ತಾ ಇದ್ದೀನಿ, ಗಡಿಯಾರ ಟನ್ ಅಂತ ಹನ್ನೊಂದುವರೆ ಹೊಡೆದಟ್ಟಿಗೆ ಹೊರಗಡೆ ಹೊರಟೋಗ್ತಾರೆ, ಗಡಿಯಾರ ಟನ್ ಅಂತ ಮೂರು ಗಂಟೆ ಹೊಡೆದಟ್ಟಿಗೆ ವಾಪಸ್ ಇಲ್ಲಿಗೆ ಬಂದ್ಬಿಡ್ತಾರೆ. ಇವ್ರ ಬಗ್ಗೆ ನಾನು ಯಾರ ಹತ್ರ ಕಂಪ್ಲೇಂಟ್ ಮಾಡೋಣ? ಏನು ಹೊರಗಡೆ ಹೋಗಿ ಊಟ ಮಾಡ್ಕೊಂಡ್ ಬರ್ತಾರೆ ಅಂತ ನಾನು ತಿಳ್ಕೊಂಡ್ರೆ ಪುನಃ ವಾಪಸ್ ಇಲ್ಲಿಗೆ ಬಂದು ಊಟ ಮಾಡ್ತಾರೆ. ಮನೆಗೂ ಹೋಗಲ್ಲ, ಎಲ್ಲಿಗೆ ಹೋಗ್ತಾರೋ ಏನು ಮಾಡ್ತಾರೋ ಆ ದೇವರಿಗೆ ಗೊತ್ತಮ್ಮ. ಅಯ್ಯೋ, ದುಡ್ಡು ಸಮಾಚಾರ ನನ್ಗೆ ಯಾಕೆ ಬೇಕು? ಹ್ಮ್ ಮುನ್ನೆಲೆ ಎತ್ತು ಗುಂಡ ಅಂದ್ರೆ ಉಂಡವ್ರ ಎತ್ತರ ಅಂತ ನನ್ಗೆ ಯಾಕೆ ಬೇಕು?
ಇವಾಗ ತುಪ್ಪದ ಬತ್ತಿ ಬೆಳಗ್ತಾ ಇದ್ದೀನಿ. ನಾಳೆಯಿಂದ ನಾನು ಹೆಂಗೆ ಮಾಡ್ತೀನಿ ಗೊತ್ತಾ, ನೆಕ್ಸ್ಟು ಎರಡನೇ ದಿವಸದಿಂದ ಬೆಳಗ್ಗೆ ಪೂಜೆ ಮಾಡಿಬಿಡ್ತೀನಿ. ಅದಾಗಿದ ನಂತರ ಸಂಜೆ ನಾನು ನೈವೇದ್ಯಕ್ಕಿಟ್ಟು ಸಂಜೆ ಪೂಜೆ ಮಾಡ್ತೀನಿ. ಸಂಜೆ ಸೀರೆ ಹಾಕ್ಕೊಂಡು ಪೂಜೆ ಮಾಡ್ತೀನಿ. ಅವತ್ತು ಯಾವ ಕಲರ್ ಇರುತ್ತೆ ಆ ಕಲರ್ ಸೀರೆ ಹಾಕ್ಕೊಂಡು ನಾನು ಪೂಜೆ ಮಾಡ್ತೀನಿ. ನಾನು ಈ ಸಲ ಕಲರ್ ಕೋಡ್ ಫಾಲೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ನೋಡಿ, ನಾನು ಪೂಜೆ ಯಾವ ರೀತಿ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಬಾಳೆಹಣ್ಣು ಎಲೆ ಅಡಿಕೆ ಇಟ್ಟು ಅದಕ್ಕೆ ನೈವೇದ್ಯ ಇಟ್ಟು, ನೈವೇದ್ಯ ಅಂದರೆ ಶಾವಿಗೆ ಪಾಯಸ ಮಾಡಿದೆ, ಶಾವಿಗೆ ಪಾಯಸ ಇಟ್ಟು ನೀಟಾಗಿ ವೈಟ್ ಕಲರ್ ಹೂವು ಹಾಕಿ ಪೂಜೆ ಮಾಡಿದ್ದೀನಿ.
ಸೊ ಗೈಸ್, welcome back. ನಾನು ಪೂಜೆ ಎಲ್ಲ ಮುಗಿದು, ಪೂಜೆ ಮುಗಿದ ನಂತರ ಪೂಜೆ ಆಲ್ಮೋಸ್ಟ್ ಒಂದು ಫೈವ್ ಓ ಕ್ಲಾಕಿಗೆ ಮುಗೀತು. ಫೈವ್ ಫೈವ್ಗೆಲ್ಲ ಮನೆ ಬಿಟ್ಟೆ. ಫೈವ್ ಓ ಕ್ಲಾಕಿಗೆ ನನಗೆ ಹಾಸ್ಪಿಟಲಲ್ಲಿ ಅಪಾಯಿಂಟ್ಮೆಂಟ್ ಇತ್ತು ಸ್ಕ್ಯಾನ್ದು. ಅದರಿಂದ ಆಲ್ಮೋಸ್ಟ್ ಟೈಮ್ ಆಗೋಗಿತ್ತು, ಅದರಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸಾರಿ. ಗ್ರೋತ್ ಸ್ಕ್ಯಾನ್ ಇತ್ತು ಇವತ್ತು, ತರ್ಟಿ ಟು ವೀಕ್ಸ್ದು ಪ್ರೆಗ್ನೆನ್ಸಿ ಗ್ರೋತ್ ಸ್ಕ್ಯಾನ್ ಇತ್ತು. ಸ್ಕ್ಯಾನ್ ಮುಗಿಸ್ಕೊಂಡು ಹಾಗೆ ರಿಪೋರ್ಟ್ ತೋರಿಸ್ಕೊಂಡು ಬಂದ್ವಿ, ಎಲ್ಲ ಚೆನ್ನಾಗಿದೆ. ಸೊ ಹೀಗಿತ್ತು ಇವತ್ತಿನ ನನ್ನ ಡೇ. ಸೊ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು Kavana's Vlogs ಅನ್ನೋ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕಾನ್ ಕ್ಲಿಕ್ ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.